ಸರಿ ಕಣೆ, ಆಯಿತು, ಆಫೀಸ್ಗೆ ಹೋಗಿ ಬರ್ತೀನಿ ನಾನು.
ರೀ ರೀ ರೀ, ಹಾಂ ಬೈಕಲ್ಲಿ ಹಂಗೇನೆ ಊಟ ಇಕ್ಕಿದ್ದೀನಿ, ತಿನ್ರಿ ಆಯಿತಾ?
ಹ್ಞೂ ಸರಿ ಆಯಿತು, ಬರ್ತೀನಿ ಬರ್ತೀನಿ.
ರೀ ನಿಂಗೆ ಇಷ್ಟ ಅಂತ ಅಂದ್ಬಿಟ್ಟು ಚಿಕನ್ ಗೊಜ್ಜು, ಅದಾದಮೇಲೆ ಮ ಏನದು ಇದು ನಿಮ್ಗೆ ಬದನೆಕಾಯಿ ಬಜ್ಜಿ ಅಂದರೆ ಇಷ್ಟ ಅಲ್ವೇ? ಬದನೆಕಾಯಿ ಬಜ್ಜಿ ಮಾಡೀವ್ನಿ, ಅಲಸಂದೆ ಕಾಳು ಸಾರು ಮಾಡೀವ್ನಿ, ತಿನ್ರಿ. ಹಾಂ
ಹ್ಞೂ ಸರಿ ಸರಿ ಆಯಿತು, ಎಷ್ಟು ಸರಿ ಹೇಳ್ತೀಯ ಬಿಡೆ, ಬರ್ತೀನಿ.
ಇನ್ನೇನಾದರೂ ಬೇಕು ಅಂತಂದರೆ ಫೋನ್ ಮಾಡಿಬಿಡಿ ಆಯಿತಾ? ಫೋನ್ ಕೈಯಲ್ಲೇ ಇಟ್ಕೊಂಡಿರ್ತೀನಿ.
ಲೇ, ಇಷ್ಟೊಂದೆಲ್ಲ ಕಾಳಾಗ್ತದೆ ಅಂತ ಅಂತ ಇದ್ರೆ ಏನೋ ಅದೇ ಕಣ, ಏನು ವಿಷಯ ಹೇಳು.
ರೀ ನನಗೆ ನಮ್ಮ ಮನೆ ಪಕ್ಕದವ್ರು ಅವರೆಲ್ಲ ಶಾರದಾ ಶಾರದನ ಮಗಳು ಮದುವೆ ಅದೇ, ಅದಕ್ಕೆ ರೇಷ್ಮೆ ಸೀರೆ ಕುತ್ಕೋಬೇಕು ರೀ. ಒಂದು ಐದು ಸಾವಿರ ಇದ್ರೆ ಕೊಟ್ಬಿಡ್ರಿ, ಬರೀ ಐದೇ ಸಾವಿರ.
ಲೇ ಏನೇ ನೀನು ನೂರು ರೂಪಾಯಿಂದು ಊಟ ಕೊಟ್ಟು ಕಳಿಸ್ಬಿಟ್ಟು ನೀನು ಐದು ಸಾವಿರ ರೂಪಾಯಿಗೆ ಲೈನ್ ಹಾಕ್ಬೇಕು ಅಂತ ಅನ್ಕೊಂಡಿದ್ಯಾ? ನಂಗೆ ಗೊತ್ತಾಯ್ತು ನೀನು ಯಾವಾಗ ಐಸ್ ಇಟ್ಕೊಂಡು ನೈಸ್ ಇಟ್ಕ ಮಾತಾಡಿದೆ ಅಂತ ನನ್ನ ತಲೆ ಮೇಲೆ ದೊಡ್ಡ ಐಸ್ ಕಲ್ನೇ ಎತ್ತಾಕ್ತೀಯ ಅಂತ ನನಗೆ ಗೊತ್ತಾಯ್ತು ಬಿಡು.
ಇವಾಗ ಕ್ಲಾರಿಟಿ ಬತ್ತಾ ನಿಂಗೆ? ಹಾಂ ಕೊಡು. ಅಲ್ಲ ನಿಮ್ಗೋಸ್ಕರ ಇಷ್ಟ ಅಂತ ಹೇಳ್ಬಿಟ್ಟಿದೆ, ಎರಡು ಗಂಟೆ ಟೈಮು ಅಡುಗೆ ಮಾಡ್ತಾ ಕುತ್ಕೊಂಡ್ರೆ ನಾಲ್ಕೈದು ಥರ ವೆರೈಟಿ ವೆರೈಟಿ ಅಡುಗೆ ಮಾಡಿದ್ರೆ ನಿಮಗೆ ತರಾವರಿ ಅಡುಗೆ ಮಾಡಿ ಬಡಿಸಿದ್ರೆ ನಂಗೆ ಇಷ್ಟು ಮಾಡೋಕ್ಕಾಗಲ್ವಾ ನೀವು? ಆ ಹಾಂ ನಾನು ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿಗೆ ಇಷ್ಟೆಲ್ಲ ಮಾಡೀನಿ, ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಇದ್ದರೆ ಆ ಇದೊಂದು ಸೀರೆ ಕೊಟ್ಕೊಡಕ್ಕಾಗಲ್ವಾ, ಕೊಡ್ಸೋಕ್ಕಾಗಲ್ವಾ ನಿಮಗೆ? ನೀನು ಬೇಕಾದ್ರೆ ಅಡುಗೆ ಮಾಡಿ ಬಡಸ್ಲಾ ಮಗನೇ? ಹ್ಞೂ
ನಂಗೆ ನನ್ಗೆ ಗೊತ್ತಾಗೋಯ್ತು ಇವತ್ತು ಇಷ್ಟು ದಪ್ಪ ಕ್ಯಾರಿಯರ ನೀನು ಇಟ್ಟಾಗಲೇ ನಂಗೆ ಗೊತ್ತಾಗೋಯ್ತು ನನ್ನ ತಲೆ ಮೇಲೆ ದೊಡ್ಡ ದಡಿಕಲ್ನೇ ಎತ್ತಾಕ್ತೀಯ ಅಂತ ಕಣ ಬಿಡು.
ಸಿಕ್ಕಾಪಟ್ಟೆ ಕ್ಲಾರಿಟಿಗೆ ಇದೆಯಲ್ಲಪ್ಪ ನೀನು.
ಅಂತಿಂತ ಕ್ಲಾರಿಟಿ ಎಲ್ಲ ನಂಗಿರೋದು. ನಿಮ್ಮಂಥ ಹೆಣ್ಮಕ್ಳಿಗೆ ಏನು ಬರೀ ಸ್ವಾರ್ಥವೇ ಇರೋದು, ಬರೀ ಸ್ವಾರ್ಥ ಬುದ್ಧಿ ಇರೋದು. ಗಂಡನ್ಗೆ ಊಟ ಕೊಟ್ಟು ಕಳ್ಸೀನಿ ಅಂತಂದ್ರೆ ಅದ್ರಲ್ಲೂ ಸ್ವಾರ್ಥ, ಅದ್ರಲ್ಲೂ ಸ್ವಾರ್ಥ ಹುಡುಕ್ತಿರಲ್ಲ ನಿಮ್ಮ ಹೆಣ್ಣವರು. ಆಹಾ, ನಿಮ್ಮ ತೋಕ್ ನೋಡಿ ಕಲಿಬೇಕು ನಮ್ಮ ಗಂಡಸ್ರು ಬುದ್ಧಿಯ. ಇಷ್ಟು ಚಿಕ್ಕ ಬಾಕ್ಸ ಕೊಟ್ಬಿಟ್ಟು ಅಷ್ಟೊಂದ ಕೇಳ್ತೀಯಲ್ಲ ನೀನು, ಮೆಚ್ಚಬೇಕು ಕಲೆ, ನಿನ್ನ ಬುದ್ಧಿಗೆ ಮೆಚ್ಚಬೇಕು. ನೀನು ಊಟನೂ ಬೇಡ, ನಂಗೆ ಏನು ಬೇಡ, ಹೋಗು ಹೋಗು ಹೋಗು, ನಾನು ಹೋಯ್ತವನಿ ಡ್ಯೂಟಿಗೆ ಕಣ.
ಹಂಗಾರೆ ಊಟ ಟೈಮ್ಗೆ ಮಧ್ಯಾಹ್ನಕ್ಕೆ ಏನು ತಿಂತೀಯೋ? ಓಹೋ ಹೋ.
ನಮಗೋಸ್ಕರನಂತೆ ಹೋಟ್ಲು ತಗ ಕೂತವ್ರೆ ಸಾಕು, ಅದರಲ್ಲೇ ತಿನ್ಕ ತಿನ್ಬಿಡು.
ಹೋಟ್ಲಲ್ಲೇನು ಬಿಟ್ಟಿಯಾಗಿ ಕರೆದ್ಬಿಟ್ಟು ಉಣ್ಣುಕಿ ಕರ್ಲ? ಹಾಂ ದುಡ್ಡು ಕೊಟ್ರೆ ತಾನೇ ಕೊಡೋದು.
ಅಲ್ಲಿ ನೂರು ರೂಪಾಯಿ ಕೊಟ್ರೆ ಬರ್ತದೆ, ಇಲ್ಲಿ ನಾನು ನೂರು ನೂರೈವತ್ತು ರೂಪಾಯಿ ಊಟ ತಗೊಂಡು ಹೋಗ್ಬಿಟ್ಟು ಐದು ಸಾವಿರ ರೂಪಾಯಿ ಕೊಟ್ಟು ಅಂತದೇನು. ಬರ್ತೀನಿ ಬರ್ತೀನಿ.
ನಾ ಏನು ಕೇಳಿದ್ರು ಅಷ್ಟೇ ಹಿಂಗೆ ಮಾಡ್ಬಿಟ್ಟು ಹೋಯ್ತಾರೆ. ಏನು ಕೇಳ್ಬಿಟ್ಟೆ ನಾನು ಅಂತದ?
ಹೊಟ್ಟೆ ತುಂಬ ತಾಳ ಆಗ್ತಾ ಇದೆ, ಒಸಿ ಅನ್ನ ಇದ್ರೆ ಹಾಕವ್ವ, ನಿಂಗೆ ಒಳ್ಳೇದಾಗ್ಲಿ ಕಣವ್ವ, ಒಸಿ ಅನ್ನ ಇದ್ರೆ ಹಾಕವ್ವ, ಹೊಟ್ಟೆ ಹಸು ತಡಿಯೋಕಾಯ್ತಲ್ಲ ಕಣವ್ವ ಅಮ್ಮ.
ಬಯ್ಯ ಬಯ್ಯ ರುಚಿ ರುಚಿಯಾಗಿ ತರಾವರಿ ಮಾಡಿವ್ನಿ ಇಕ್ಕೊಟ್ಟನು. ಹಾಂ ನನಗೆ ಐದೇ ಸಾವಿರ ರೂಪಾಯಿ ದುಡ್ಡು ಕೊಡಯ್ಯ.
ಅಲ್ಲ ಕಂತಾಯಿ, ನಂತವ್ ದುಡ್ಡಿದ್ರೆ ನಿಂತವ್ ಯಾಕೆ ಕೇಳೋಕ್ ಬರ್ತಿದ್ದಿ? ನಾನು ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ತಿದ್ದಿ ಕಂತಾಯಿ, ಐದು ಸಾವಿರ ರೂಪಾಯಿ ದುಡ್ಡಿದ್ರೆ. ಅಯ್ಯೋ ಹೋಗು ನಿನ್ನ ಮಕ್ಕ, ನೀ ಕೊಡು ಮಕ್ಕವೇ ನಿಂದು, ಹೋಗು ಮಕ್ಕ.
ಅಯ್ಯೋ ಬಯ್ಯ ಬಯ್ಯ ಇದ್ಯಾಕಯ್ಯ? ಥೂ ಓ ದರಿದ್ರ ಧೋನಿ.
ಆ ದಿನ ರಾತ್ರಿ.
ಚಿನ್ನ, ನನ್ನ ಬಂಗಾರ, ಬಾರಲಿ ಇಲ್ಲಿ, ಬಾರ ಬಂಗಾರ, ಬಾರ ಬಾರೋ. ಏನು ಮಾಡ್ತಾ ಇದೀಯ ಬಂಗಾರ ಇಲ್ಲಿ? ಒನ್ ಟೂ ತ್ರೀ, ಒನ್ ಆ ಟೂ ಆ ತ್ರೀ, ಅಂಗಲಂಗಲ, ಆ ಒಂದು, ಆ ಎರಡು, ಆ ಮೂರು, ಝಾವ್.
ಏನ್ರಿ ಕುಡ್ದು ಬಂದಿದ್ದೀರೇನ್ರಿ? ಹಾ, ಗೊತ್ತಾಗಲ್ವ ನಿನಗೆ? ಅಟ್ಟಿ ತಕ್ಕಿ ಕುಡ್ಕ ಬಂದಿದೆಯಲ್ಲ ನಿನಗೆ, ನಿನ್ನ ಜನ್ಮಕ್ಕೆ ಹಾಳಾಗ, ನಿನ್ನ ಜನ್ಮಕ್ಕೆ ವೆಂಕಿ ಏಕ ಏನೋ ಬಂದಿರೋದು ನಿನಗೆ. ಹಿಂಗೆ ಕುಡ್ಕ ಕುಡ್ಕೊಂಡು ಹಾಳು ಮಾಡ್ತಾ ಇದೆಯಲ್ಲ ನೀನು. ಹಾಂ.
ಏನು ಇಲ್ಲ my dear darling, ಆಫೀಸಲ್ಲಿ ಒಂದು ಪಾರ್ಟಿ ಇಟ್ಬಿಟ್ಟಿದ್ರು, ನನಗೆ ನಾಲ್ಕು ಪೆಗ್ಗು ಹೆಚ್ಚಾಗೋಯ್ತು ಕಣೋ, ಅದಕ್ಕೆ ಇದು ಮಾಡಿದೆ ಕಣೋ ಬಿಡು. ಆ, ಊಟ ಮಾಡ್ದು ಚಿನ್ನಮ್ಮ ಬಂಗಾರಿ, ಊಟ ಮಾಡ್ದಪ್ಪ.
ಹಾಂ ಹಾಂ ಹೊರ್ಗಡೆ ಚೆನ್ನಾಗಿ ಕುಡ್ಕ ಬತ್ತೀಯ ಕಣ್ ಮಾಡು. ಹಾಂ, ಹೊರ್ಗಡೆ ಚೆನ್ನಾಗಿ ಖರ್ಚು ಮಾಡ್ಕೊಂಡು ಕುಡ್ಕ ಬತ್ತೀಯ, ಇಲ್ಲಿ ಹಟ್ಟಿ ಒಳಗೆ ನೀನು ಹೆಡ್ತಿ ಆದವ ಸಾಯ್ತಾವಳೆ, ಗೊತ್ತಾಗಲ್ತು ಕಷ್ಟ ಕೊಡಬಾರ್ದು ಅಂತ ಅನ್ನೋದು ಗೊತ್ತಾಗಲ್ತೆ ನಿನಗೆ? ಹಾಂ, ಅಳಿಸ್ತೀಯಲ್ಲ ಹಿಂಗೆ.
ನನ್ನ ಹೆಂಡ್ತಿಗೆ ಕಷ್ಟವೇ? ಆ ನನ್ನ ಹೆಂಡ್ತಿಗೆ ಕಷ್ಟ? ಯಾವನು ಯಾವ ಬೊಡ್ಡಿ ಐದ ಕಷ್ಟ ಕೊಡ್ತಿರೋನು? ಆ ಬೊಡ್ಡಿ ಐದನಿಗೆ ಸಿಗದೆ ತೋಡ ಕಟ್ಬಿಡ್ತೀನಿ. ಲೇ ಬಾರಲೇ ಅರಲೇ ಐ ಬಾರೋ, ನನ್ನ ಹೆಂಡ್ತಿಗೆ ಯಾವನೋ ನೀನು ಇದು ಮಾಡಕ್ಕೆ ಯಾವಳ ಬಾರೇ ರೇ.
ಯಾರೇ ಯಾಕೆ ಬಂದರು ನನ್ನ ಕಷ್ಟ ಕೊಡೋಕೆ ನೀನೇ ಕಣ್ ತಕೋ.
ಏಯ್ ಮಕ ಮೂತಿ ಒಡೆದು ಹೋಯ್ತಾವೆ, ಯಾವನೋ ನೀನು ಅನ್ನೋನು ಯಾವನೋ ಬೋಳಿ ಮಗನೇ ಬಾರಲೇ.
ನೀನು ಅಂದ್ರೆ ಯಾವನೋ ಅಲ್ಲ, ನೀನಿಯೇ ನೀನು ಯಾಕನೋ.
Me? Oh shit, my royal stag. ನನ್ನ ಮುದ್ದು ಬಂಗಾರನ ನಾನು ಕಷ್ಟ ಕೊಟ್ಟನೇನೆ ಬಂಗಾರ, ಏನಾಯ್ತು ನನ್ನ ಚಿನ್ನುಗೆ, ಏನಾಯ್ತು? ಓಳು ಕಂದ, ಓಳು ಬಂಗಾರ.
ಬೆಳಗ್ಗೆ ಬೆಳಗ್ಗೆ ನಾನು ಐದು ಸಾವಿರ ರೂಪಾಯಿ ಕೇಳಿದ್ರೆ ನಿಮಗೆ ಸೀರೆ ಕೊಡಿಸ್ರಿ ಅಂತ ಐದು ಸಾವಿರ ರೂಪಾಯಿ ಕೇಳಿದ್ರೆ ನಿಮಗೆ ನೀನು ಆ, ಹಂಗೆ ಬೈದ್ಬಿಟ್ಟು ಹೊಂಟೋಗ್ಬಿಟ್ಟೆ ನನ್ನ.
ನನ್ನ ಹೆಂಡ್ತಿ ಅಂದ್ರೆ ಬರೀ ಐದು ಸಾವಿರ ರೂಪಾಯಿ ಸೀರೆ ಏನೇ ತಗೊಳ್ಳೋದು ನಿನ್ ತಾತಲೇ, ನಿನ್ ತಲೆ? ಹಾ ತಗೋ, ನಾ ಕೊಡ್ತೀನಿ ಇವಾಗ. ತಗೊಳ್ಳೆ ತಗೊಳ್ಳೆ ಇಲ್ಲಿ. ಹಾ ಮೂವತ್ತು ಸಾವಿರ ಅದೇ. ಹಾ ನೀನು ಒಂದು ತಿಳ್ಕೊಬಿಡು, ನಿನ್ ಗಂಡ ತಾವು ರೋಲ್ಸ್ ರಾಯ್ಸ್ ಕಾರ್ ಇಲ್ಲದೆ ಇರ್ಬೋದು, ಆದ್ರೆ ರಾಯಲ್ ಆಗಿ ಬದುಕಬೇಕು ಅನ್ನೋ ಗೊತ್ತದೆ. ನನ್ನ ಹೆಂಡ್ತಿ ಆದವಳು ಏನೋ ಐದು ಸಾವಿರ ರೂಪಾಯಿ, ಬರೀ ಕೇವಲ ಐದು ಸಾವಿರ ರೂಪಾಯಿ ಸೀರೆ ಉಟ್ಕೊಳ್ಳೋದ? ನೋ ಚಾನ್ಸ್. ಐವತ್ತು ಸಾವಿರ ಉಡ್ಬೇಕು ನೀನು, ಮೂವತ್ತು ಸಾವಿರ ಉಡ್ಬೇಕು ಆಯ್ತಾ? ಹಾಂ ಯಾರು ಹೇಳಿದ್ದು ಆಯ್ತಾ? ಹ್ಞೂ ಹಂಗೆ ಸಾಕಾಗ್ಲಿಲ್ಲ ಅಂದ್ರೆ ಹೇಳು, ಇನ್ನೂ ತೆಗಿತೀನಿ, ತೆಗಿನೇ. ಹಾಂ ಬೇಕನೇ ಬೇಕಾ? ನನ್ನ ಹೆಂಡ್ತಿ ಯಾವತ್ತೂ ಅಳಬಾರ್ದು ಆಯ್ತಾ?
<laughs> ಸಾಕು ಸಾಕು ರೀ, ಸಾಕು, ಇಷ್ಟರಲ್ಲಿ ಸಾಕು. ಹ್ಞೂ ನಡೀರಿ, ಮಲ್ಕ ನಡೀರಿ.
ಇದೇ ಜೋಬಲ್ಲಿ ಇಟ್ಟಿದ್ನಲ್ಲ, ಏನಾಗೋಯ್ತು? ಅಯ್ಯಯ್ಯೋ, ಮೂವತ್ತು ಸಾವಿರ ಕಾಣಿಸ್ತಾ ಇಲ್ವಲ್ಲಪ್ಪ. ಅಯ್ಯೋ ಎಲ್ಲಿಟ್ಬಿಟ್ಟೆ, ಎಲ್ಲಿಟ್ಟೆ ಅಂತಲೇ ಗೊತ್ತಾಯ್ತಿಲ್ವಲ್ಲ, ಒಂಚೂರು ನೆನಪಿಗೆ ಬರ್ತಾ ಇಲ್ಲ. ತಳ ತಲೆನೋಯ್ತಾ ಬಿದ್ದತೆ, ತಲೆ ಬೇರೆ ಹಿಡ್ಕೊ ಕೂತದೆ ಕಣಪ್ಪ. ಓ ಎಲ್ಲಿಟ್ಟೆ ಗೊತ್ತಾಯ್ತಿಲ್ವಲ್ಲ.
ಓಹ್, ದುಡ್ಡು ಹುಡುಕ್ತಾ ಇರೋಂಗದೆ. ನಾನಿವಾಗ ಸುಮ್ಮನೆ ಇದ್ಬಿಟ್ರೆ ನನ್ನೇ ಎತ್ಕೊಂಡವಳೆ ಅಂತ ಅನ್ಕೊಬಿಡ್ತಾನೆ. ಆ, ಅದಕ್ಕೆ ಇದು ಮಾಡಬೇಕು ಸರಿಯಾಗಿ. ತಡಿ ಕೇಳ್ತೀನಿ ಏನು ಮಾಡ್ತಿದ್ದನು ಅಂತ ಅಂದ್ಬಿಟ್ಟಿದ್ದೆ. ಅಯ್ಯೋ, ಹ್ಞೂ ಹ್ಞೂ ಇಷ್ಟೊಂದು ಹುಡುಕ್ತಾ ಬಿದ್ದವನಲ್ಲ, ಹಂಗಾರೆ ದುಡ್ಡನ್ನೇ ಹುಡುಕ್ತಾ ಇರೋದು ಕಣ. ಏನ್ರಿ ಅದಕ್ಕೆ ತಿರ್ಕಂದೆಲ್ಲ ಬಡಿಗೆ ಬಕ್ಕ ಗಿಕ್ಕಂದು ಎಲ್ಲ ಹುಡುಕಿ ಎಲ್ಲ ಒದ್ರಾಕ್ಬಿಟ್ಟಿದ್ರಲ್ಲ, ಏನ್ರಿ ಏನಕ್ರಿ?
ಏನಿಲ್ಲ ಕಣೆ, ರಾತ್ರಿ ತಾನೇ ಮೂವತ್ತು ಸಾವಿರ ಇದೇ ಜಾಬಲ್ಲಿ ಇಟ್ಕೊಂಡಿದ್ದೀ, ಅದು ಎಲ್ಲಿ ಹೊಂಟೋಯ್ತು ಅಂತಾನೆ ಗೊತ್ತೈತಲ್ಲ, ಏನಾಯ್ತು ಅಂತಾನೆ ಗೊತ್ತೈತಲ್ಲ, ನೀನೇನಾರು ನೋಡ್ದಾ?
ಅದೇ ನಿಮಗೆ ಹಾಂ ಹೆಂಡ್ತಿ ಒಂದು ಐದು ಸಾವಿರ ರೂಪಾಯಿ ಸೀರೆ ಕೇಳಿಸಿದ್ರೆ ಕೇಳಿದ್ರೆ ತಕೊಡೋಕ್ಕಾಗೋದಿಲ್ಲ ನಿಮ್ಮ ಕೈಲಿ. ಹಾಂ ಮೂವತ್ತು ಸಾವಿರ ಕಳ್ಕೊ ಬಂದಿದ್ದೀರಾ ನೀವು. ಹಾಂ ನೋಡ್ರಿ ಹಿಂಗೆ ಆಗ್ಬೇಕು ನಿಮಗೆ. ಹಾಂ ಹೆಂಡ್ತಿ ಒಂಚೂರ ಹೇಳಿದ ಮಾತೆ ಕೇಳಿರ ನೀವು? ಓ ಓ ಓ ಓ ಓ ಹೇಳಿದ ಮಾತು ಕೇಳ್ಬಿಟ್ರೆ ನೀನು ಏನು ಆಗ್ಬಿಟ್ಟಿಯೋ ಕಾನೋ ಹೋಗತ್ತಾಗೆ ನೋಡು. ಅದಕ್ಕೆ ಇವಾಗ ಮೂವತ್ತು ಸಾವಿರ ಕಳ್ಕೊ ಬಂದಿರೋದು ನೀನು. ಹಾಂ ಅದಕ್ಕೆ ದೊಡ್ಡವ್ರು ಹೇಳುದು ದೊಡ್ಡವ್ರ ಮಾತೆ ಕೇಳಬೇಕು. ಏನು ಹಿಡ್ಕೊ ಬಂದಿರ್ತಿರೋ ದುಡ್ಡು ಗಿಡ್ಡು ಏನು ಇದ್ರು ಎಡ್ತಿ ಕೈಲಿ ಕೊಟ್ಟು ಮಡಗಿಸ್ಬೇಕು ಅಂತ ಅನ್ಬಿಡ್ತೆ. ನೋಡ್ದ ಈ ಕಳ್ಕೊ ಬಂದ, ಅಯ್ಯಯ್ಯೋ ಮೂವತ್ತು ಸಾವಿರ ಹೊಂಟೋಯ್ತಲ್ಲೋ.
ಏನೋ ಅದು ಆಗೋಯ್ತು, ಇದು ಯಾಕೆ ಅದನ್ನೇ ಹಿಡ್ಕೊಂಡು ಬ ಇದು ರಬ್ಬರ್ ಇಲ್ದಂಗೆ ಎಳ್ತಾ ಕೂತಿದ್ದಿಲ್ಲ ಬಿಡು, ಆಯ್ತು. ಇದೇನು ಇದು ಮಾಡ್ತಾ ಕೂತಿದ್ದಿಲ್ಲ, ನಾನೇ ದುಡ್ಡು ತೀರ್ಸೋದೇನು ಟೆನ್ಷನ್ ಅಲ್ಲ, ನೀನು ಬೇರೆ ಇನ್ನೊಂದು ಟೆನ್ಷನ್ ಕೊಡಬೇಡ ನನಗೆ. ಓ
ಹಬ್ಬ ನಂಗೆ ರಾತ್ರಿ ಕೊಟ್ಟದ್ದು ಮೂವತ್ತು ಸಾವಿರ ಯಪ್ಪ ನೆನಪಲ್ಲ ಇಟ್ಕೊಂಡಿಲ್ಲ. ನಂಗಂತೂ ಮೂವತ್ತು ಸಾವಿರ ಸೇಫಾಗೋಯ್ತು. ನಾನು ಏನು ಬೇಕಾದ್ರೂ ತಗೊಬಿಡ್ತೀನಿ ಇವಾಗಂತೂ. ಹ್ಞೂ ಸೀರೆ ತಗೋತೀನಿ, ಏನೇನೋ ತಗೋತೀನಿ, ಸಿಕ್ಕಾಪಟ್ಟೆ ತಗೋತೀನಿ, ಏನೇನೋ ಬಂದಿದ್ದಾವಂತೇಳಿ ಸಿಟಿ ಶಾಪಿಂಗಲ್ಲಿ ಹೋಗಿ ತಗೊಬರ್ತೀನಿ. ನನ್ನ ಗಂಡ ದಿನ ಹಿಂಗೆ ಕುಡ್ಕೊ ಬಂದ್ಬಿಟ್ರೆ ಚಂದ ಅಲ್ವೇ? ಅಯ್ಯಯ್ಯೋ ದುಡ್ಡನ್ನು ಸುರಿಮಳನೆ ಸೂರ್ ಸೂರ್ತದೆ ನನಗೆ. ಅಯ್ಯೋ ದೇವ್ರೆ, thank you thank you.
ಏ ನಾಯಿ ಮುಗ್ದವಳೆ, ಏನೇ ನಿಂದು? ಹಾಂ, ಇದು ದಿನ ದಿನ ನಿಂದು ಹೆಚ್ಚಿಗೆ ಆಗೋಗದೆ ಕಣ್ ತಕೋ. ಓಹೋ, ಆ ಅಲ್ಲೇ ಕಾಯಿಸಿ ಬರೀ ಹಾಕಿದ್ರೆ ನಿನಗೆ ಸರಿ ಹೋಯ್ತದೆ ಕಣ. ಓಹೋ, ಏನು ಅನ್ಕೊಬಿಟ್ಟಿದ್ಯಾ ನೀನು?
ಅಯ್ಯಯ್ಯೋ ದೇವರು ಬೈದು ಬೈದ್ಬಿಟ್ನೆ ಹೆಂಗೆ ಬೊಯ್ಯದ್ಬಿಟ್ಟು ಇನ್ನೇನು ಕಿತ್ತಾಕೋದು ಕೆಲಸ ಮಾಡಿ ಮಾಡು ನೀನು. ಹಾಂ ಬರೀ ಯಾವಾಗಲೂ ಆಗ್ಲೂ ಬೆಳಗಾನ ಬೊಯ್ದು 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 ಏನು ನಾನು ಒಬ್ಳವನಿ ಅಂತ ಅಂತ ಅನ್ಕೊಂಡು ತಲೆಯ ಚಿಟ್ಟನ್ನಿಸ್ತೀಯಲ್ಲ ನೀನು. ಅಯ್ಯೋ ಇವಳು ಗಂಡನ, ಅಯ್ಯೋ ನಾನು ನೇರ ದೇವರೆಲ್ಲ ಬೈಕತ್ತ ಇದ್ದಾನೆ ಅಂತ ಅನ್ಕೊಬಿಟ್ಟಿಕಣ. ಅಯ್ಯಯ್ಯೋ ನಿಮ್ಮ ಅವ್ವಂಗೆ ನಿಮ್ಮ ಅಕ್ಕಂಗೆ ನಿನ್ನ ತಂಗಿಗೆ ಎಲ್ಕ ಕೇಳ್ ಕೇಳ್ದಂಗೆ ಉದ್ರಿಸಿ ಉದ್ರಿಸಿ ಕೊಡ್ತೀಯಲ್ಲ, ನಾನು ಕೇಳಿದ್ರೆ ನಿನ್ ಕೈಲಿ ಆಗೋದಿಲ್ಲ. ಹಾಂ ಒಂದು ರೂಪಾಯಿ ಬಿಚ್ಚಿ ನನಗೆ ಅಂತ, ಹಾಂ ಒಂದು ರೂಪಾಯಿ ಏನಾರು ಮಾಡಿಯಾ ಅಂತ ಅನ್ಕೊಂಡು ಅವ್ವೋ ಹಿಂಗೆ ಮಾಡ್ಕೊಂಡು ಕುತ್ಕೊಂಡು ನನ್ನ ಮನೆಯ ತೊಡೆದ್ಬಿಟ್ನಾಕನೋ ತೊಡಗಾಲ. ಅಯ್ಯೋ ಅಯ್ಯೋ ಏನ್ರೇ ಆಯ್ತು ಕೌಸಲ್ಯ ಸುಪ್ರಜಾ? ಏನು ಹೇಳಿವ? ಹಾಂ ನನ್ನ ಮನೆ ಕತಿಯ ಏನು ಹೇಳಿಯ ರಾಣಿ? ನನ್ನ ಮನೇಲಿ ನಾನು ಕೆಲಸದೊಳಂಗೆ ಜೀವನ ಸಾಗಿಸ್ತಾವನಿ ಕಣೇ, ಇಂಥ ಕಷ್ಟವ ನನಗೆ ಕೊಟ್ಟುಬಿಟ್ಟವನೇ ದೇವರು. ಅಯ್ಯೋ ಇವಳು ಮನೇಲಿ ಕೆಲಸದೊಳಂಗೆ ಬದುಕ್ತಾವಳೆ, ಆದರೆ ನನ್ನ ಮನೇಲಿ ನಾನು ಕೆಲಸದೊಳಗಿಂತ ಕಡೆಯಾಗಿ ಬದುಕ್ತವನಿ ಕಣೇ. ನನ್ನ ಜೀವನವ ಇಲ್ಲಿಗೆ ತಂದು ಕೊಟ್ಬಿಟ್ಟ ನಮ್ಮವ್ವ, ಯಾವನಿಗೋ ಕೊಟ್ಟು ಮದುವೆ ಮಾಡ್ಬಿಟ್ಲು, ಕಟ್ಬಿಟ್ಲು, ಕೈಯ ತೊಳ್ಕೊಬಿಟ್ಲು. ಇವನಂತೂ ನೋಡ್ಕೊಳಲ್ನ ಸರಿಯಾಗಿ, ಒಂದು ರೂಪಾಯಿದ ತಂದ್ಕೊಡಲ್ನ. ಆ ಸರಿ ಕಣ್ರಿ, ನಿನ್ ಗಂಡದಿರು ಕುಡ್ದಾರೆ ಎಣ್ಣೆಯ? ಎಣ್ಣೆ ಕುಡ್ದರೆ ಅಂತ ಕೇಳ್ತೀಯಲ್ಲ, ದಿನಕ್ಕೊಂದು ಕ್ವಾಟ್ರ್ ಹೊಟ್ಟೆ ಒಳಗೆ ಉಯ್ನಿ ಉಯ್ಕನಿಲ್ಲ ಅಂತಂದ್ರೆ ಅವಕ್ಕೆ ನಿದ್ದೆ ಬಂದದೆ. ಆ ಒಂದು ಕ್ವಾಟ್ರ್ ಇರೋದು ಎರಡು ಕ್ವಾಟ್ರ್ ಬೇಕು, ಎರಡು ಕ್ವಾಟ್ರ್ ಇರೋದು ಮೂರು ಕ್ವಾಟ್ರ್ ಬೇಕು. ಅಯ್ಯೋ ಅಯ್ಯೋ ಏನೇ ಮಾಡ್ಬೇಕಂತ ಅನ್ಕೊಂಡಿದ್ಯಾ, ನನ್ನ ಮನೆಯ ಸರ್ವನಾಶ ಮಾಡ್ಬಿಡ್ತಾನೆ, ಆಮೇಲೆ ಕುಡಿದ್ಬಿಟ್ಟು ಬಿಟ್ಟಾನೆ, ಅಮ್ಮ ಜಗಳ ಮಾಡ್ಕೊಂಡು ನಿಂತ್ಕೊಬಿಡ್ತಾನೆ ಕಣೆ, ಬೀದಿ ಬೀದಿ ರಂಪಾಟ ಮಾಡ್ಬಿಡ್ತಾನೆ. ಅಲ್ಲೇ ನೀವು ತಪ್ಪು ತಿಳ್ಕೊಂಡಿರೋದು ಪ್ಯಾದ್ ಮುಂಡೆತವ. ಒಂದು ಒಂದು ಕ್ವಾಟ್ರು ಎರಡು ಕ್ವಾಟ್ರು ಆಗಬೇಕು, ಎರಡು ಕ್ವಾಟ್ರು ಮೂರು ಕ್ವಾಟ್ರು ಆಗಬೇಕು. ಇದ್ರ ಅರ್ಥ ಏನು ಅಂತಂದರೆ ಎಣ್ಣೆ ಎಷ್ಟು ಜಾಸ್ತಿ ಕುಡಿತಾರೋ ಅಷ್ಟು ಲಾಭ ನಮಗೆ. ಒಂದು ಎಕ್ಸಾಂಪಲ್ ಏನಂತ ಅಂದರೆ, ನನ್ನ ಗಂಡ ರಾತ್ರಿ ಫುಲ್ಲ ಕುಡ್ಕೊ ಬಂದ್ಬಿಟ್ಟಿದ್ನ. ಆ ಎಣ್ಣೆ ಕಿಕ್ಕಿತ್ತಲ್ಲ ಕಿಕ್ಕಲ್ಲಿ ನಾನು ಬೆಳಗ್ಗೆ ಬೋದಿದ್ನಲ್ಲ, ಐದು ಸಾವಿರ ರೂಪಾಯಿ ಕೊಡು ಅಂತ ಹೇಳ್ಬಿಟ್ಟು ಕೊಟ್ಟಿರ್ನಿಲ್ಲ. ಅದನ್ನೇ ನೆನ್ನೆ ನೈಟು ಕುಡ್ಕೊ ಬಂದಿದ್ನಲ್ಲ ಅಂತ ಅಂದ್ಬಿಟ್ಟು ಜಗಳ ತೆಗೆದು ಖ್ಯಾತಿಯ ತೆಗೆದೆ ನೋಡು, ಮೂವತ್ತು ಸಾವಿರ ಎತ್ತಿ ಕೊಟ್ಬಿಟ್ನ ಕಣೇ. ಎಷ್ಟು ಕುಡಿತಾರೋ ಅಷ್ಟು ದುಡ್ಡು ನಮಗೆ ಗೊತ್ತೇ? ಹೌದಾ?
ಹೌದೇನಿ, ಹಂಗೆ ಕೊಟ್ಟನಿ, ಕುಡಿದ್ರೆ ಹಂಗೆ ಕೊಟ್ಟರೆ ಅಂತ. ರಾತ್ರಿ ನಂಗೆ ಕೈ ಕೊಟ್ಬಿಟ್ಟು ಬೆಳಗ್ಗೆ ಎದ್ದು ಕಿಕ್ಕೆ ಇದೆಲ್ಲ ಇಳಿತಲ್ಲ ನಸಿಯಲ್ಲ, ಇವಾಗ ಹುಡುಕ್ತಾ ಕೂತವನೆ. ಹಾಂ ರೀ, ದುಡ್ಡು ಸಿಕ್ತಾ?
ಹುಡುಕ್ತಾವ್ನಿ ಕಣೇ, ಸಿಗ್ತಾ ಇಲ್ಲ.
ಕೇಳಿಸ್ಕಂದ್ರೇನೆ ಇದೇ ನಡೀತಾರ ನಮ್ಮ ಮನೆ ಪರಿಸ್ಥಿತಿ. ದುಡ್ಡು ನಂತವದೇ, ಅವನು ಹುಡುಕಿದ್ರೆ ಎಲ್ಲಿ ಸಿಕ್ಕದು? ಏನೇ ನೋಡ್ತಾ ಇದೀಯ? ನಡಿಯೇ, ಮೂವತ್ತು ಸಾವಿರ ಅಂತೆ ಕಣೆ, ನಡಿಯೇ. ಎಲ್ಲಿಗೆ ಹೋಯ್ತಾ ಇದ್ದೀರೇ? ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಾ ಇದೆಯಲ್ಲೇ? ಬಾರ್ ಅಂಗಡಿಗೆ ಕಣೆ. ನಮ್ಮ ಗಂಡಂದ್ರಿಗೂ ಪುಲ್ಲು ಬಾಟ್ಲು ಎತ್ಕೊ ಬರ್ತೀವಿ, ಪುಲ್ಲು ಬಾಟ್ಲ. ನಡಿಯೇ ನಡಿಯೇ ಕಸ್ತೂರಿ ನಡಿಯೇ. ಅಬ್ಬಾಸ್ my ladies, go ahead go ahead.
ಏ ಬಾಬಾ ಬಾಯ್ಲಿ ಸ್ವಲ್ಪ ಒಂದು ಎರಡು ಪೆಗ್ ಹಾಕ್ಬಿಡುಮ. ಹ್ಞೂ ಯಾಕೋ ನಾಲ್ಗೆ ಚುರು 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 ಅಂತ ಅದೇ ಕಣ, ಎರಡು ಪೆಗ್ ಹಾಕ್ನಿಲ್ಲ ಅಂತಂದ್ರೆ ಆಗೋದಿಲ್ಲ. ಬಾ ಬಾ ಬಾ. ಅಯ್ಯೋ ನೀನು ಎಷ್ಟೊತ್ತು ಕರಿತೀಯ ಅಂತ ಅನ್ಕೊಂಡಿದ್ದಿ ಕಣಪ್ಪ, ನಂಗೂ ಏ ಚುರು ಚುರು ಅಂತ ನಾಲ್ಗೆಗೆ ಕೈ ಕಾಲು ಎಲ್ಲ ಸಡ್ಕೊಬೋದ್ರಂಗೆ ಆಗ್ಬಿಡುತ್ತೆ, ಕೈ ಕಾಲು ನಡಿಕೆ ಆಗೋದಿಲ್ಲ. ಎರಡು ಪೆಗ್ ಹಾಕ್ನಿಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಬಾಬಾ ಕೂತ್ಕಮ್ಮ, ಪೆಗ್ ಹಾಕಮ್ಮ. ಹಾಂ ತಗೋ ತಗೋ ಹಾಕಮ್ಮ, ಕುಡ್ಕೊಬಿಡುಮ. ಈ ಎಣ್ಣೆ ಯಾರು ಕಂಡಿಡಿದ್ರು ಮಾತ್ರ ಅವ್ರಿಗೆ ದೊಡ್ಡ ಸಲ್ಯೂಟು ಕಣಪ್ಪ, ದೊಡ್ಡ ನಮಸ್ಕಾರ. ಒಂದು ನಮಸ್ಕಾರ ಎಲ್ಲಿ ಸಾಕದ್ದು ಅಣ್ತಮ್ಮ, ಇನ್ನೊಂದು ನಮಸ್ಕಾರ ಒಡಿ. ಏನೇ ಫುಲ್ ಬಾಟ್ಲು ತಂದಿಟ್ಟಿದ್ಯೇ?
ನೇನು ನೀವು ಕುಡಿಯೋ ಎರಡೆರಡು ಪೆಗ್ಗಿಗೆ ಹಾಂ ಗಂಟ್ಲು ತುಂಬನೂ ತುಂಬ್ಕೋದಿಲ್ಲ. ಎಣ್ಣೆ ಕುಡಿತು ಅಂತ ಅಂದರೆ ಕಿಕ್ಕು ಏರಬೇಕು, ನಸೆಲಿ ಕುಣಿದಾಡಬೇಕು, ಹಂಗೆ ಕುಡಿಬೇಕು ನೀವು. ಅದಕ್ಕೆ ತಂದಿರೋದು, ಕುಡೀರಿ ಕುಡೀರಿ. ನೀವು ಕುಡಿದ್ರೆ ಅಲ್ವಾ ನಮಗೆ ಲಾಭ ಆಗೋದು. ಕುಡೀರಿ ಕುಡೀರಿ.
ಏನಂದೆ?
ಏನೂ ಇಲ್ಲ ಕಣ್ ಬಾಬಾ, ಕುಡೀರಿ ಕುಡೀರಿ.
ಅಲ್ಲ ಕಣಮಿ, ಯಾವತ್ತೂ ಕುಡಿತೀನಿ ಕುಡಿತೀನಿ ಅಂತಂದ್ರೆ ಕುಡಿಯುವಾಗ ನೀವು ಜಗಳ ಮಾಡ್ಕತಿದ್ರಲ್ಲ, ಜಗಳ ಮಾಡ್ತಿದ್ರಲ್ಲ ಅಷ್ಟೊಂದ ಬಾಯ ರಂಪಾಟ ಮಾಡ್ಕೊಂಡು ಇವತ್ತು ಕುಡೀರಿ ಅಂತ ನೀವೇ ತಂದು ಕೊಡ್ತಿದ್ರಲ್ಲ, ಅದು ಏನು ಕತೆ?
ನಿಮ್ಮ ಹೆಂಡ್ತಿರು ಯಾವಾಗಲೂ ಒಂದೇ ಥರ ಯೋಚನೆ ಮಾಡೋದಿಲ್ಲ, ಅವ್ರವ್ರ ಸ್ವಾರ್ಥಕ್ಕೆ ಅವ್ರವ್ರು ಯೋಚನೆ ಮಾಡ್ತಾರೆ.
ಆ
ಅಯ್ಯೋ ಅಂತ ಇರೋದು ಯಾವತ್ತುವೇ ಗಂಡನ ಆಸೆ ಗುರು, ಆಸೆಗೋಸ್ಕರ ನಾವು ಏನು ಬೇಕಾದರೂ ಮಾಡೋಕೆ ರೆಡಿ. ಅದು ಕೆಲವ್ರ ಎಣ್ಣೆ ತಂದಿರೋದು, ಕುಡೀರಿ ಕುಡೀರಿ.
ಅವ ಸಾಕದಾಗಿ ಕಿಕ್ಕ ಇರ್ತದಲ್ವ ಬಾಬಾ.
ರೀ ನಿಮಗೋಸ್ಕರ chicken leg piece, chicken kebab, chicken biryani ಎಲ್ಲ ಮಾಡಿವಿ ಕಣ್ರಿ, ಚೆನ್ನಾಗಿ ತಿನ್ರಿ ಆಯ್ತಾ ರೀ. ನನಗೆ ಚಿನ್ನದ ಕಾಸಿನ ಸರ ಮಾಡಿಸ್ಕೋಬೇಕು ಅನ್ನಿಸ್ತದ ರೀ. ರೀ ನನಗೆ ಎರಡು ಬಂಗಾರದ ವಾಲೆ ಬೇಕು ರೀ.
ಏನೇ ಅಂದೆ ನೀನು? ಏನೇ ಬೇಕು?
ಕಾಸಿನ ಸರ ಕೇಳ್ದಿರಿ.
ಬರೀ ಕಾಸಿನ ಸರಿ ಯಾಕೆ? ಓ ಸೊಂಟು ಡಾಬು ಚಿನ್ನು ಸೀರೆನೆ ತಗಳೆ ತಗಳೆ ಒಂದ್ ಕಟ್ಟ ಎತ್ಕಳೆ ಎತ್ಕಳೆ ಅಲ್ಲೇ ಮಡಗಿನಿ ಸೊಂಟು ತಗೋದೆ ನೋಡ್ಲೆ ನಾ ಸೊಂಟು ತಗೋ.
ಸಿಗ್ದು ಸಿಕ್ತು.
ನಿಂಗೇನು ಬೇಕು ಚಿನ್ನ? ಬರೀ ಕಿವಿಯೋ ಸಾಕೆ, ಕಿರಿಯ ಕಿವಿಯ ಯಾಕೆ? ಚಿನ್ನದ ಅಲ್ಲೇ ಮಾಡಿಸ್ಕಳೆ, ಅಲ್ಲಿ ಸೆಟ್ನೆ ಮಾಡಿಸ್ಕೋ, ತಗೋ ಒಂದ್ ಕಟ್ಟ ತಗೋ ಮಳಿಕ.
ನೋಡ್ದೇನೆ ನೋಡ್ದೇನೆ ಎಂಥ ಪ್ಲ್ಯಾನ್ ವರ್ಕೌಟ್ ಆಗೋಯ್ತು. ರಾಣಿ ಹೇಳ್ದಂಗೆ ಮಾಡಿದ್ಕೆ ನಮಗೆ ಎಷ್ಟೆಷ್ಟೊಂದು ದುಡ್ಡು ಸಿಕ್ತು. ಬಾರಿ ನಾವು ಮಜಾ ಮಾಡ್ಬಿಡುಮ. ವಾ ಯವ್ವಿ ನೋಡ್ದ, ಹಾಂ ಬೊಡ್ಡಿ ಏಕ್ಳು ಒಂದು ರೂಪಾಯಿ ಬಿಚ್ತದವರು ಕುಡಿದ್ಬಿಟ್ಟು ನಾಸೆಲ್ಲ ಅವ್ರೆ ಅಂತ ಅಂದ್ಬಿಟ್ಟು ಎಷ್ಟು ಒಂದು ಕೊಟ್ಬಿಟ್ರು. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹಿಂಗೆ ಕೊಡಿಸ್ಬಿಟ್ಟು ನಾವು ದುಡ್ಡು ಇದು ಮಾಡ್ಕೊಬಿಟ್ಟು ಫ್ರೆಂಡ್ಸ್, ಬರೀ ಕಾಮಿಡಿಗೆ friends. Thank you friends, bye friends. Please support ಮಾಡಿ, ಸಬ್ಸ್ಕ್ರೈಬ್ ಮಾಡಿ please friends. Bye friends, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Bye friends, good night friends.